ನಮಸ್ತೆ ವೀಕ್ಷಕರೇ, ನಾಳೆ ಮಾಘ ನವರಾತ್ರಿ ಶುರುವಾಗುತ್ತೆ ನಾಳೆಯಿಂದ. ಅಂದರೆ ನಾಳೆ ಪ್ರತಿಪಾದ. ಇವತ್ತು 29ನೇ ತಾರೀಕು ಶುರು ಆಗುತ್ತೆ ಪ್ರತಿಪಾದ. ನಾಳೆ ಸಂಜೆ 4 ಗಂಟೆವರೆಗೂ ಪ್ರತಿಪಾದ ಇರುತ್ತೆ. ಸ್ಟಾರ್ಟ್ ಆಗೋದು ಇವತ್ತು, ನಾಳೆ ಸಂಜೆವರೆಗೂ ಇರುತ್ತೆ. ಪ್ರತಿಪಾದದಲ್ಲಿ ನೀವು ಕಳಸ ಘಟಸ್ಥಾಪನೆ ಮಾಡುವಂಥದ್ದು. ಗುಪ್ತ ನವರಾತ್ರಿ ಅಂದರೆ ಇದು ಒಂದು ಗುಪ್ತವಾಗಿ ಪೂಜೆ ಮಾಡುವಂಥದ್ದು. ನವರಾತ್ರಿಯಲ್ಲಿ ನವದುರ್ಗೆಯರಿಗೆ ಆರಾಧನೆ ಮಾಡುವಂಥದ್ದು. ಇದು ಶಾರದೆಯ ನವರಾತ್ರಿ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇದು ಶಾರದಾ ಅಮ್ಮನ ಆರಾಧನೆ ವಿಶೇಷವಾಗಿ ಈ ನವರಾತ್ರಿಯಲ್ಲಿ ಆಚರಿಸ್ತಾರೆ. 9 ನವದುರ್ಗೆಯರಿಗೆ 9 ಒಂದು ಕಳಸ ಇಟ್ಟು ಪೂಜೆ ಮಾಡುವಂಥದ್ದು. ಇಲ್ಲಾಂದರೆ 9 ಅಡಕೆ, ಉಂಡೆ ಅಡಕೆ ತಂದಿಟ್ಬಿಟ್ಟು, ಎಲೆ ಅಡಕೆ ಉಂಡೆ ಅಡಕೆ ಇಟ್ಬಿಟ್ಟು ಪೂಜೆ ಮಾಡೋದು. ಅರಿಶಿನ ಕುಂಕುಮ ಇಟ್ಟು ಎಲೆಯಲ್ಲಿ ಒಂದೊಂದು ಅರಿಶಿಣದ ಕೊಂಬು ಅದರ ಎಲೆಯಲ್ಲಿ ಇಡುವಂಥದ್ದು. ಮತ್ತು ಶಾರದೆಯ ನವರಾತ್ರಿ ಘಟಸ್ಥಾಪನಾ ಟೈಮ್ ಬಂದುಬಿಟ್ಟು ಬೆಳಗ್ಗೆ 9:30ರಿಂದ 10:30ವರೆಗೂ ಇದೆ ಬೆಳಗ್ಗೆ. ಮತ್ತು ಅಭಿಜಿತ್ ಮುಹೂರ್ತದಲ್ಲೇ ಈ ಘಟಸ್ಥಾಪನೆ ಮಾಡುವಂಥದ್ದು ಇನ್ನೂ ವಿಶೇಷವಾಗಿರುವಂಥದ್ದು. ಅಭಿಜಿತ್ ಮುಹೂರ್ತ ಬಂದುಬಿಟ್ಟು 12ರಿಂದ 12:45ವರೆಗೂ ಇದೆ. ಈ ಟೈಮಲ್ಲಿ ನೀವು ಘಟಸ್ಥಾಪನೆ ಮಾಡಿದ್ರೆ ತುಂಬ ಶುಭ ಆಗತ್ತೆ, ನಿಮಗೆ ತುಂಬ ಶುಭಕರ ಆಗತ್ತೆ. ನವದುರ್ಗೆಯರನ್ನು ಪೂಜೆ ಮಾಡುವಂಥದ್ದು, ತಾಯಿ ದುರ್ಗಾದೇವಿಯನ್ನು ಆರಾಧನೆ ಮಾಡುವಂಥದ್ದು, ಚಾಮುಂಡೇಶ್ವರಿ ಆರಾಧನೆ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳೆಯನ್ನು ಆರಾಧನೆ ಮಾಡುವಂಥದ್ದು ಈ ಒಂದು ಗುಪ್ತ ನವರಾತ್ರಿಯಲ್ಲಿ. ಮತ್ತು ನಾಳೆ ನೀವು ವಿಶೇಷವಾಗಿ ಕಳಸನ ಎಲ್ಲ ಇವತ್ತೇ ಎಲ್ಲರೂ ನೀವು ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ಗೋಮಯ ತಂದು ಎಲ್ಲ ಹಾಕ್ಕೊಂಡು ಸ್ವಚ್ಛ ಮಾಡ್ಕೋಬೇಕು. ನಾಳೆ ಬೆಳಗ್ಗೆ ನೀವು ಸಾಧ್ಯವಾದರೆ 9:30ರಿಂದ 10:30 ಒಳಗಡೆ ಘಟಸ್ಥಾಪನೆ ಮಾಡಿ. ಅದು ಬಿಟ್ಟರೆ ಆ ಮಧ್ಯಾಹ್ನ 12 ಗಂಟೆಯಿಂದ 12:30, 12:45ವರೆಗೂ ಲಾಸ್ಟ್ ಇದೆ. ಮತ್ತು ಸಂಜೆ ಎಲ್ಲ ಘಟಸ್ಥಾಪನೆ ಮಾಡೋ ಹಾಗಿಲ್ಲ, ನೈಟ್ ಟೈಮ್ ಎಲ್ಲ ಕಳಸ ಹೂಡೋ ಹಾಗಿಲ್ಲ. ಮತ್ತು ಕಳಸ ಸ್ಥಾಪನೆ ಮಾಡೋದು, ಪೈರು ಹಾಕೋದು. ಪೈರೊಂದು ನೀವು ಒಂದು ಮಡಕೆ ಥರ ಇರುವಂಥದ್ದು ತೊಗೊಂಡು ಅದರಲ್ಲಿ ಪೈರು ಹಾಕುವಂಥದ್ದು ವಿಶೇಷವಾಗಿರುವಂಥದ್ದು. ಅದರಲ್ಲಿ ನೀವು ಗೋಧಿ ಹಾಕ್ಬೋದು, ಕಡಲೆಕಾಳು, ಉದ್ದಿನಕಾಳು, ಹೆಸರು ಕಾಳು, ಬಟಾಣಿ, ಮತ್ತು ಹುರುಳಿಕಾಳು, ನಂತರ ಅವರೆಕಾಳು. 9 ನವಧಾನ್ಯವನ್ನು ನೀವು ಹಾಕಬೇಕು. ರಾಗಿ ಅಥವಾ ಅಕ್ಕಿ, ಒಟ್ಟು ಟೋಟಲ್ 9 ನವಧಾನ್ಯ ಹಾಕಬೇಕು. ಅಕಸ್ಮಾತು ನಿಮಗೆ 9 ನವಧಾನ್ಯ ಸಿಕ್ಕಲಿಲ್ಲ ಅಂದರೆ ಬರೀ ಗೋಧಿಯಲ್ಲೇ ನೀವು ಮಾಡುವಂಥದ್ದು. ಗೋಧಿ ಬಂದ್ಬಿಟ್ಟು ಸೂರ್ಯಕಾರಕ. ಬರೀ ಗೋಧಿ ಪೈರೆ ಹಾಕಿ, ಮಣ್ಣು ಹಾಕಿ, ಅದರ ಮೇಲೆ ಒಂದು ಕೆಂಪು ಮಣ್ಣೆಲ್ಲ ಹಾಕಿ ಮಿಕ್ಸ್ ಮಾಡಿ, ಗೋಮೂತ್ರ ಇರುತ್ತಲ್ಲ ಅದು ಮಿಕ್ಸ್ ಮಾಡಿ ಹಾಕೋದ್ರಿಂದ ಪೈರೆಲ್ಲ ತಾಯಿಯ ಆಶೀರ್ವಾದದಿಂದ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಅದಕ್ಕೆ ಡೈಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇರಬೇಕು. ಮತ್ತು ಮಂತ್ರ ಜಪ, ತಾಯಿಯ ಮಂತ್ರ ಜಪ ಎಲ್ಲ ಮಾಡಬೇಕು ಡೈಲಿ. ವಿಶೇಷವಾಗಿ ಒಳ್ಳೆ ಮುಹೂರ್ತ ನೋಡಿಕೊಂಡು ಪೂಜೆ ಮಾಡಬೇಕು. ಕಳಶ ಸ್ಥಾಪನೆ ಮಾಡಿದ್ರೆ ನಾಳೆಯಿಂದ 9 ದಿನದವರೆಗೂ ತಪ್ಪದೆ ಪೂಜೆ ಸಲ್ಲಿಸ್ತಾ ಇರಬೇಕು. ಮತ್ತು ಅಖಂಡ ದೀಪ ಆರಾಧನೆ ಮಾಡುವಂಥದ್ದು. ಕಳಸನ ನೀವು ಹೂಡಿದ ಮೇಲೆ ಆ ದೀಪ 9 ದಿನಗಳ ಕಾಲ ಸತತವಾಗಿ ಬೆಳಗ್ತಾ ಇರಬೇಕು. ಯಾವುದೇ ರೀತಿ ದೀಪನ ನಂದದೇ ಇರೋ ಹಾಗೆ ನೋಡ್ಕೋಬೇಕು. ಅಕಸ್ಮಾತ್ ನೀವೇನಾದರೂ ದೀಪ ಹಚ್ಚಿಲ್ಲ, ಅದರದ್ದು ಒಂದು ಉರ್ದಿರೋ ನಂದಿರೋ ಅಂಥದ್ದೊಂದು ತೆಗಿಬೇಕಲ್ಲ ನೀವು ಡೈಲಿ, ಆವಾಗ ನೀವು ಒಂದು ತುಪ್ಪದ ಬತ್ತಿ ತಗೊಂಡು ಅದನ್ನು ಅಂಟಿಸ್ಕೊಂಡು ಅದೇ ಬತ್ತೀಲಿ ಆ ದೀಪ ಅಂಟಿಸ್ಕೊಂಡು ಅದನ್ನು ಕ್ಲೀನ್ ಮಾಡಿ ಮತ್ತೆ ಹಚ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಸಕಲ ಸಂಪತ್ತು ವೃದ್ಧಿ ಆಗತ್ತೆ, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸತ್ತೆ, ಮಕ್ಕಳು ಮರಿ ಎಲ್ಲ ಚೆನ್ನಾಗಿ ಓದ್ತಾರೆ, ಆಯುರು ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಎಲ್ಲ ಆಗುತ್ತೆ. ನಾಳೆಯಿಂದ 9ನೇ ದಿನದವರೆಗೂ ವಿಶೇಷವಾಗಿ ಮಾಡಿ ಒಳ್ಳೆ ಟೈಮಲ್ಲಿ ಕಳಸನ ಸ್ಥಾಪನೆ ಮಾಡ್ಕೊಳ್ಳಿ. ಚಾಮುಂಡೇಶ್ವರಿ ಆಶೀರ್ವಾದ ನಿಮಗೆಲ್ಲ ಸಿಗುತ್ತೆ. ಮತ್ತು ತಾಯಿಗೆ ನೈವೇದ್ಯ ದಿವಸ ಮಾಡುವಂಥದ್ದು, ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಏನು ಉಪಯೋಗಿಸ್ಬೇಡಿ. ಮತ್ತು ದೇವರಿಗೆ ನೈವೇದ್ಯ ಡೈಲಿ ಒಂದೊಂದು ಸಿಹಿದೇ ಮಾಡಿಡಬೇಕು, ಬೆಲ್ಲದಲ್ಲಿ ಮಾಡಿರುವಂಥದ್ದು ಸಜ್ಜಿಗೆ, ಪೊಂಗಲ್ಲು, ಮತ್ತು ಏನಾದರೂ ಬೆಲ್ಲದಲ್ಲಿ ಬೆಲ್ಲ ಮಿಶ್ರಿತ ಕಡಲೆಬೇಳೆಯಿಂದ ಮಾಡಿರೋ ಪೊಂಗಲ್ಲು, ಹೆಸರು ಬೇಳೆಯಿಂದ ಮಾಡಿರುವಂಥ ಪೊಂಗಲ್ಲು ತಾಯಿಗೆ ನೈವೇದ್ಯ ಮಾಡ್ಬೋದು. ಅದು ಬಿಟ್ಟರೆ ದಾಳಿಂಬೆ ಹಣ್ಣು ಮೊಸರನ್ನ ಮಾಡ್ಬೋದು ನೈವೇದ್ಯವಾಗಿ ಇಡೋದಕ್ಕೆ. ಮತ್ತು ಅಭಿಷೇಕ, ಲಕ್ಷ್ಮೀ ವಿಗ್ರಹ ಇದ್ದರೆ ಅದಕ್ಕೆ ಗೋಮೂತ್ರ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಅಭಿಷೇಕ, ಮತ್ತು ಪಂಚಾಮೃತ ಅಭಿಷೇಕ. ಪಂಚಾಮೃತ ಅಭಿಷೇಕ ಅಂದರೆ ಜೇನುತುಪ್ಪ, ತುಪ್ಪ, ಸಕ್ಕರೆ, ಮತ್ತು ಹಾಲು, ಮೊಸರು ಇದೆಲ್ಲ ಹಾಕಿಬಿಟ್ಟು ವಿಶೇಷವಾಗಿ ಅಭಿಷೇಕ ಮಾಡಿ ಎಲ್ಲ ಸ್ಥಾಪನೆ ಮಾಡ್ಕೊಳ್ಳಿ. ತಾಯಿಗೆ ಅಖಂಡ ದೀಪ ಬೆಳಗೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ. ಎಲ್ಲ ಸ್ವಚ್ಛವಾಗಿ ಇಡಬೇಕು. ತಾಯಿಗೆ ಒಂದು ವಸ್ತ್ರಧಾರಣೆ ಮಾಡಬೇಕು. ಏಕೆಂದರೆ ನವರಾತ್ರಿಯಲ್ಲಿ ವಸ್ತ್ರಧಾರಣೆ ಕಳಸಕ್ಕೆ ಮಾಡಲೇಬೇಕು. ಆಮೇಲೆ ನೀವು ಲಕ್ಷ್ಮೀ ಸರಸ್ವತಿ ಒಂದು ಫೋಟೋ ಇಡಬೇಕು ಅದಕ್ಕೆ. ಮತ್ತು ಕೃಷ್ಣ, ರಾಧೆ, ಈ ರೀತಿ ಅನ್ನಪೂರ್ಣೇಶ್ವರಿ ಫೋಟೋ ಅಥವಾ ವಿಗ್ರಹ ಏನೇ ಇದ್ದರೂ ಇದೆಲ್ಲ ಇಟ್ಬಿಟ್ಟು ನೀವು ಆರಾಧನೆ ಮಾಡಿ.
ಮತ್ತು ನೀವು ಘಟಸ್ಥಾಪನೆ ಮತ್ತು ತಾಯಿಗೆ ದಿವಸ ಒಂದೊಂದು ತೆಂಗಿನಕಾಯಿನ ಹೊಡಿಬೇಕು ಪೂಜೆ ಆದ ನಂತರ. ಮತ್ತು ಸಪ್ತಶ್ರುತಿ ಪಾರಾಯಣ ಎಲ್ಲ ಮಾಡಬೇಕು. ದೇವಿಗೆ ಮಂತ್ರ ಜಪ ಎಲ್ಲ ಮಾಡಬೇಕು. ಇದೆಲ್ಲ ಮಾಡೋದ್ರಿಂದ ನಿಮಗೆ ಸಾಕಷ್ಟು ನಿಮಗೆ ತಾಯಿಯ ಆಶೀರ್ವಾದ ಸಿಗತ್ತೆ. ಮತ್ತು ವೀಕ್ಷಕರೇ, ನಾನು ನೆಕ್ಸ್ಟ್ ಚಾನಲಲ್ಲಿ ಸಿಗ್ತೀನಿ ನಿಮಗೆ. ನನ್ನ ವೀಡಿಯೋಸ್ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.